ಈ ಫೋನ್ನವರಿಂದ ಕೈ ಕಾಣಲ್ಲ.
ಸ್ವಾಮಿಯೇ ಶರಣಮಯ್ಯಪ್ಪ. ಭಕ್ತಾದಿಗಳು ದಯವಿಟ್ಟು ನೂಕು ನುಗ್ಗಬೇಡಿ. ಒಬ್ಬೊಬ್ಬರೇ ಕೊಂಡಾಡಿ ಸ್ವಾಮಿಗಳೇ. ಮೂರ್ತಿ ಮೂರ್ತಿ ಮತ್ತು ಕುಮಾರಸ್ವಾಮಿಗಳು ಬಂದಿದೆ. ಸ್ವಾಮಿಯೇ ಶರಣಮಯ್ಯಪ್ಪ.
ದೊಡ್ಡ ಮಹರ್ಷಿಯಲ್ಲಿ ವಿನಂತಿ, ಆ ಸಾಂಗವಾಗಿ ಕೊಂಡ ಮಹೋತ್ಸವ ನಡೆದಿದೆ. ಸ್ವಾಮಿ ಸ್ವಾಮಿಗಳೆಲ್ಲ ಕೂಡ ಹಾಯ್ದು ಬಂದಿದ್ದಾರೆ. ಈಗ ಎಲ್ಲರೂ ದರ್ಶನ ಮಾಡಿಕೊಂಡು ಮೂರ್ತಿ ಮೂರ್ತಿ ಎಲ್ಲಿದ್ರೆ ಬಾಪ? ಮೂರ್ತಿ ಎಲ್ಲಿದ್ರೆ ದೇವಸ್ಥಾನ ಹತ್ರ ಬಾ. ಸ್ವಾಮಿ ಶರಣಮಯ್ಯಪ್ಪ.
ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಸಂಘದ ವತಿಯಿಂದ ಸಂಘದ ವತಿಯಿಂದ ನಾವು ಕೊಂಡ ಮಹೋತ್ಸವವನ್ನು ನಿಮ್ಮೆಲ್ಲರ ಸಹಕಾರದಿಂದ ನಾವು ಆಚರಿಸ್ತಾ ಇದ್ದೀವಿ. ಈ ಕೊಂಡವನ್ನು ಸಮಾರೋಹವನ್ನು ಮಾಡೋದಕ್ಕೆ ನಮ್ಮ ತಾಲೂಕಿನ ದಂಡನಾಧಿಕಾರಿಗಳು ಹಾಗೂ ತಹಸೀಲ್ದಾರ್ ಅವರು ನಮಗೆ ಪರ್ಮಿಷನ್ ಕೊಟ್ಟರು. ಹಾಗಾಗಿ ಅವರಿಗೆ ನಾವು ಪ- ದೇವಸ್ಥಾನದ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಹಾಗೂ ನಮಗೆ ಪುರಸಭಾ ಅಧಿಕಾರ ವರ್ಗದವರು ಈ ಪುರಸಭೆ ಈ ಜಾಗದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕೊಂಡವನ್ನು ನಡೆಸೋದಕ್ಕೆ ನಮಗೆ ಅನುಮತಿಯನ್ನು ಕೊಟ್ಟು ಇಲ್ಲಿ ನಾವು ನಡೆಸ್ತಾ ಇದ್ದೀವಿ. ಅವರಿಗೆ ನಾವು ದೇವಸ್ಥಾನ ಸಂಘದ ವತಿಯಿಂದ ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸ್ತೇವೆ. ಮತ್ತು ಇದಕ್ಕೆ ಚೆಸ್ಕ್ ಅಧಿಕಾರಿಗಳು, ಎಲ್ಲಕ್ಕಿಂತ ಹೆಚ್ಚಾಗಿ ನಮಗೆ ಪೊಲೀಸ್ ಇಲಾಖಾಧಿಕಾರಿಗಳು, ಪೊಲೀಸ್ ಇಲಾಖೆಯ ಆರಕ್ಷ ಆರಕ್ಷಕ ವೃತ್ತ ನಿರೀಕ್ಷಕರು, ಆರಕ್ಷಕ ರಕ್ಷಕರು ಹಾಗೂ ಎಲ್ಲರೂ ಸಹ ರಾತ್ರಿಯಿಂದ ಇಲ್ಲೇ ಕಾಯ್ದು ಈ ಕೊಂಡ ಮುಗಿಯುವವರೆಗೂ ನೋಡಿಕೊಂಡು ಬಹಳ ಯಶಸ್ವಿಯಾಗಿ ಈ ಕೊಂಡ ಮಹೋತ್ಸವ ಕಾರ್ಯಕ್ರಮ ಮುಗಿಯೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇವರಿಗೂ ಸಹ ಸಂಘದ ವತಿಯಿಂದ ನಾವು ಅಪರೂಪವಾದ ಅಭಿನಂದನೆಗಳನ್ನು ಅರ್ಪಿಸ್ತೇನೆ. ಎಲ್ಲಕ್ಕಿಂತ ಹೆಚ್ಚಾಗಿ ಈ ಒಂದು ಕೊಂಡ ಮಹೋತ್ಸವ ನಡೆಯೋದಕ್ಕಿಂತ ನಡೆಯೋದಕ್ಕೆ ಸಹಕಾರ ಸಹಾಯವನ್ನು ನೀಡಿದಂಥ ಎಲ್ಲ ಭಕ್ತ ಮಹಾಶಯರಿಗೂ ನಾವು ವಂದಿಸುತ್ತಾ, ನಾವು ಈ ಕೊಂಡ ಮಹೋತ್ಸವಕ್ಕೆ ನಮ್ಮ ಕಳೆದ ಒಂದು ಎರಡು ತಿಂಗಳಿಂದ ಅಯ್ಯಪ್ಪ ಮಹಾರಾಜರಿಗಳು ದೇವಸ್ಥಾನದ ಆವರಣದಲ್ಲಿ ಇದ್ಕೊಂಡು ಈ ಒಂದು ಕೊಂಡ ಕಾರ್ಯಕ್ರಮವನ್ನು ನಡೆಯೋದಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ನೀಡಿದ್ದಾರೆ.